ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾವು ಇವತ್ತು ವಿಜಯಪುರದಿಂದ ಶಿರಡಿ ದರ್ಶನ ಅಂದರೆ ನನಗೆ 70 ವರ್ಷ ಮುಗಿದು, ಈಗ 70 ವರ್ಷ ಮುಗಿದು ಮೇ 5ಕ್ಕೆ 71ಕ್ಕೆ ಕಾಲಿಡ್ತಾ ಇದ್ದೀನಿ ನಾನು. 71ಕ್ಕೆ ಕಾಲಿಡ್ತಾ ಇದ್ದೀನಿ ನಾನು. ಅದ್ರ ಸಲುವಾಗಿ ನಾವು ಶಿರಡಿಗೆ ಅಂದರೆ 70 ಮುಗಿದು ಮೇ 5ಕ್ಕೆ 71 ಬರುತ್ತೆ ನನಗೆ. ಈಗ ಬಿಜಾಪುರ ಟು ಟೆಂಬುರ್ಣಿ, ಟೆಂಬುರ್ಣಿದಿಂದ ಅಹಮದ್ನಗರ ಬರ್ತಾ ಇದ್ದೇವೆ. ಈಗ ನಿನ್ನೆ ಬಸವ ಜಯಂತಿ ದಿವಸ ನಮ್ಮ ಮನೆ, ನಮ್ಮ ಫ್ಯಾಮಿಲಿಯಿಂದ ಹೊಸದು ಕಾರ್ ಜೀಪ್ ಖರೀದಿ ಮಾಡಿದ್ದೆವು. Scorpio NZ8 automatic. ಅದನ್ನು ಖರೀದಿ ಮಾಡಿದ್ವು. ಅದನ್ನು ತೊಗೊಂಡು ಕೂಡಲೇ, ಶೋರೂಮ್ನಿಂದ ತೊಗೊಂಡು ಕೂಡಲೇ ನಿನ್ನೆ ಇವತ್ತು ನಾವು ಶಿರಡಿಗೆ ಹೊರಟಿದ್ವು. ಅದು ನಮ್ಮಲ್ಲಿ ಪ್ರತೀತಿ ಇದೆ, ಯಾವುದೇ ವೆಹಿಕಲ್ ತೊಗೊಂಡ್ರೆ ಅಲ್ಲಿ ಹೋಗ್ಬೇಕಂತ. ಬನ್ನಿ, ನಮ್ಮ ಜೀಪ್ ತೋರಿಸ್ತೀನಿ, ಮುಂದೆ ಹೋಗು. ಇದು ನೋಡ್ರಿ, ಇದೇ ಜೀಪ್ ನಮ್ಮದು, ಇದೇ ಹೊಸ ಜೀಪ್ ನಿನ್ನೆ ತೊಗೊಂಡಿದ್ದು. ಇವತ್ತು ನಾವು ಶಿರಡಿಗೆ ಹೊಂಟಿದ್ದು. ಈಕೆ ನನ್ನ ಮೊಮ್ಮಗಳು ಸುರಾಲಿ ಅಂತ, ಇನ್ನೊಬ್ಬಕ್ಕೆ ಸಾಯಿಸಿ ಇದ್ದಾಳೆ. ಅದು ನಮ್ಮ ಫ್ಯಾಮಿಲಿ ನಿಂತಿದೆ ಅಲ್ಲಿ ನೋಡಿ, ಅಲ್ಲಿ ಸಾಯಿಸ್ ಅಂತ ಇಬ್ಬರು ಮೊಮ್ಮಕ್ಕಳು. ಅವ್ರನ್ನ ತೊಗೊಂಡು ಫ್ಯಾಮಿಲಿ ಜೊತೆ ನಾವು ಶಿರಡಿಗೆ ಹೋಗ್ತಾಯಿದ್ದೆವು. ಅದಕ್ಕಿಂತ ಮುಂಚೆ ನಾವು ಇಲ್ಲಿ ಸ್ವೀಟ್ ಹೋಮ್ ರೆಸ್ಟೋರೆಂಟ್ದಾಗ ಊಟ ಮಾಡೇ ಹೋಗೋದು. ಇದು ಎರಡನೇ ಸಲ ನಾವು ಹೋಗ್ತಾ ಇರೋದು. ಊಟ ಮಾಡಿ ಅಲ್ಲಿ ಏನು ಊಟ ಇದೆ, ಅಲ್ಲಿ ಯಾವ ಥರ ಕೊಡ್ತಾರೆ ಅಲ್ಲಿ ಹೋಗಿ ನಿಮ್ಗೆ ಡಿಸ್ಕ್ರಿಪ್ಷನ್ ಹೇಳ್ತೀನಿ. ಬನ್ನಿ ಹೋಗೋಣ, ಒಳಗಡೆ ಊಟಕ್ಕೆ ಹೋಗೋಣ. ನಮಸ್ಕಾರ.
ಇದು ನೋಡಿ, Sweet Home pure veg garden restaurant ಇದು. ನೋಡಿ, ಇದು ಎಂಟ್ರೆನ್ಸ್ ಇದು. ದಾರಿಯಲ್ಲಿ ಅಹಮದ್ನಗರದಲ್ಲಿ ಸ್ವೀಟ್ ಹೋಮ್ ಅಂತ ಒಂದು ರೆಸ್ಟೋರೆಂಟ್ ಇದೆ, ಹೋಟೆಲು. ಅಲ್ಲಿಗೆ ಬಂದಿದ್ದೇವೆ ನಾವು. ನೋಡಿ, ಇದು ಇಲ್ಲಿ ಕುಂತಿದ್ದೆವು. ನೋಡಿ, ನಮ್ಮ ಫ್ಯಾಮಿಲಿ ಕುಂತದಲ್ಲಿ. ಸರು ಈಕಿ ಮೊಮ್ಮಗಳು, ಓ ಈಕಿ ಮೊಮ್ಮಗಳು, ಈಕಿ ಸಾಯಿಶಾ ಅಂತ, ಆಕಿ ಸೊರಾಲಿ ಅಂತ, ಅವ್ರ ಅಜರುದ್ದೀನ್ ಅಂತ. ಈಗಿನ ಆರ್ಡರ್ ಕೊಟ್ಟಿದ್ದೇವೆ, ಇನ್ನು ಬರ್ತಿದೆ, ತೋರಿಸ್ತೀನಿ ನಿಮಗೆ. ನಾವು ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು ಇಲ್ಲಿ ಈ ಹೋಟೆಲ್ಗೆ. ಸ್ವೀಟ್ ಹೋಮ್ ಅಂತೇಳಿ ರೆಸ್ಟೋರೆಂಟ್ ಇದೆ. ಇದು ಶಿರಡಿ ಮನ್ಮಾಡ್ ರೋಡಕ್ಕಿದೆ ಇದು. ಅದ್ರ ಮೇಲೆ ಇದೆ. ಅಲ್ಲಿ ಬಂದಿದ್ದೇವೆ ನಾವು ಒಳಗಡೆ. ನೋಡಿ, ಇದು ಹೊರಗಿನ ನಜಾರ ಹೇಗಿದೆ. ಇದು ಹೊರಗಿನ ನಜಾರ ಇದೆ. ಇಲ್ಲಿ ಎಂಟ್ರೆನ್ಸ್ ಬಂದಿದ್ದೇವೆ ನಾವು. ಇಲ್ಲಿಂದ ಎಂಟ್ರೆನ್ಸ್ ಇದೆ. ಎಂಟ್ರೆನ್ಸಿಂದ ಬಂದು ಇಲ್ಲಿ ಏನಿದೆ ಜನ ಕೂಡ್ತಾರೆ. ಹಾಂ, ಇದು ನೋಡಿ, ಇದು ಫುಲ್ ವ್ಯೂ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಇದು ಫುಲ್ ಇದು ಫ್ಯಾಮಿಲಿ ಕೊಡೋದು. ನೋಡಿ, ಕೌಂಟರ್ ಇದೆ ಅಲ್ಲಿ. ಫ್ರೂಟ್ ಜ್ಯೂಸ್ ಮಾಡ್ತಾರೆ ಅಲ್ಲಿ. ಇದು ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಅದು ಫ್ರೂಟ್ ಜ್ಯೂಸ್ ಅದು ಮಾಡೋದು. ನೋಡಿ, ಇದೆಲ್ಲ ಇದು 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 ಈಗ ಆರ್ಡ್ರ್ ಕೊಟ್ಟಿದ್ದೇವೆ ನಾವು. ಆರ್ಡ್ರ್ ಬರ್ತಾ ಇದೆ. ಭಾಳ ಬ್ಯೂಟಿಫುಲ್ ಹೋಟೆಲ್ ಇದೆ ಇದು ಅಹಮದ್ನಗರದಲ್ಲಿ. ಈಗ ನಾವು ಶಿರಡಿ ಹೊರಟಿದ್ದೇವೆ. ಈಗ ಹೊರಟಾಗಿದ್ದಾನೆ ಇಲ್ಲಿ ನಾವು ಊಟ ಮಾಡ್ತಾ ಇದ್ದೀವಿ ನಾವು ಇಲ್ಲಿ. ಓಕೆ ಸರ್, ಏನದು?
Cheese sandwich.
ಹಾಂ, Cheese sandwich.
Cheese sandwich.
ಹಾಂ, ಏನಪ್ಪ ಅದು? ಅಪ್ಪ ಏನದ?
Cheese sandwich.
Cheese sandwich. ಚಲೋ ಅದ ಸರ್? ಹೆಂಗದ? ಚಲೋ ಅದ. ಅಪ್ಪು ಹೆಂಗದ ಸಾಯಿಶಾ? ಆಕಿ ಮಾಡೋ ಆ್ಯಕ್ಷನ್ನೇ ಭಾರಿ. ಚೀಸ್ ಸ್ಯಾಂಡ್ವಿಚ್ ತಿಂತ ಇದ್ದಾವೆ ಮಕ್ಕಳು. ನೋಡಪ್ಪ ಈ ಕಡೆ ತಿನ್ನು.
ಮಸ್ತ್ ಅದ,
ಹೇಳಲ್ಲ ನನಗೆ ಹೇಳು.
ಮಸ್ತ್.
अच्छा है, बहुत अच्छा है.
बहुत अच्छा है. गेहूं रोटी इधर इधर एक एक उधर गेहूं रोटी.
कुलचा. ಆಕಿ ಏನು ಹೇಳ?
ಹಾಂ, ಬರುತ್ತೆ ಬರುತ್ತೆ. ಸಾವಕಾಸಪ್ಪ, ಸ್ವಲ್ಪ ಸುಡ್ತದಮ್ಮ, ಸುಡ್ತದದು. ಹಾಂ, ಸಾವಕಾಶ.
नहीं, बटर नान तिकडे.
ಹ್ಞೂ.
कुलचा आहे ना आणि हा कुलचा इकडे इकडे बटर.
ನೀ ಏನು ಹೇಳಿದಿ? हे काय?
व्हेज मराठा.
ವೆಜ್ ಮರಾಠ.
ಕುಲ್ಚೆ.
ಇದು ವೆಜ್ ಮರಾಠ, ವೆಜ್ ಮರಾಠ.
ಏ, ಅದು ಅದು ರೊಟ್ಟಿ
ಇದು ಗೇಹು ತಂದೂರಿ, ಗೇಹು ತಂದೂರಿ ನಾ ಇದು ತೊಗೊಂಡಿದ್ದು.
ಅಲ್ಲ, ಆಕಿ ಹೇಳಿಲ್ಲ ನಿನಗೆ.
ಇದು ಕುಲ್ಚಾನ ಇದು?
ಇದು ಕುಲ್ಚಾ, ಬಟರ್ ಕುಲ್ಚಾ.
ಹಾಂ, ಬಟರ್ ಕುಲ್ಚ.
ಬಟರ್ ಕುಲ್ಚಾ. ನೀವು ಉಣ್ತಿ ಕುಲ್ಚಾ ಉಣ್ತಿ?
ಹಾ,
ಹೇಳಿದೆ.
ನಂಗೆ ನಾನು ಇದ್ದಿದ್ದು ಗೊತ್ತಾದಿತ್ತು.
ಉಣ್ತಿದ್ರೆ ಹೇಳು. ಹಾ.
ಹಾಂ, ಘಾಲ ಘಾಲ. ಹ್ಞೂ.
ಏ ಸರು, ಎಲ್ಲ ಎಲ್ಲ ಕಡೆ ಹಾಕ್ಬಿಡದು.
ಹಾಂ, ಎಲ್ಲ ಕಡೆ ಹಾಕ್ಬಾರ್ದಪ್ಪ. ಸಾವ್ಕಾಸ ಸಾವ್ಕಾಸ ತಿನ್ನು ನೀನು.
ನಾನು ಸ್ವಲ್ಪ ವಿಡಿಯೋ ಶೂಟ್ ಮಾಡತ್ತೀನಿ.
ಹಾಂ, ತಿನ್ನದು ಎಷ್ಟು. ಆಗ ಒಂದು ತೊಳೆ ಕೊಡು. ಹೇಗಾಯ?
ಮಲಾಯಿ.
ಮಲಾಯಿ ಕೋಫ್ತಾ. ಇದು ಮಲಾಯಿ ಕೋಫ್ತಾ ಇದು. ಸ್ವಲ್ಪ ಊಟ ಸ್ಟಾರ್ಟ್ ಮಾಡಿ.
ಮಲಾಯಿ ಕೋಫ್ತಾ ಹಾಕ್ತಾರಲ್ಲ. ಏ ಅದು ರೊಟ್ಟಿ ತಗೋರೋ. ಅಲ್ಲ, ಇದ್ನಾಗ ಇಟ್ಕೋ ಆಕಿಗೆ ಅದು ಇದು ಇಡು. ನಾನು.
ಅಪ್ಪ, ಹೆಂಗದವು? ಭಾರಿ.
अच्छा है, बहुत अच्छा.
बहुत अच्छा. हाँ, बहुत अच्छा. अच्छा अच्छा.
ಆಕಿ ಕೇಳ್ಬೇಕು, अच्छा है.
ಹಾಂ, ಸರ್, ಅದು ಹೆಂಗ ಜರ ನಕ್ಕೋತ ಹೇಳ ತಾಯಿ, ಅದು ಹೆಂಗದ? ಹಾಂ, ಚಲೋ ಮಾಡ್ರಿ ಭಾಜಿ, ಏಕ್ ನಂಬರ್.
ಇದು ಗೇಹು ರೋಟಿ. ಇದು ಮರಾಠ, ವೆಜ್ ಮರಾಠ ಇದು. ठीक है.
रायता मिक्स।
ರಾಯ್ತಾ है का? ಮಿಕ್ಸ್ ರಾಯ್ತಾ, ಮಿಕ್ಸ್ ರಾಯ್ತಾ ಇದು, ರೈಟ್. ಇದು ವೆಜ್ ಮರಾಠ. ಇದು ಕ್ಲಾಸ್ ಒಂದು ಕ್ಲಾಸ್ ಮಾಡ್ಯಾರ. ನಾವು ಇಲ್ಲಿ ಸೆಕೆಂಡ್ ಟೈಮ್ ಬರ್ತಾ ಇರೋದು ಇಲ್ಲಿ ಹೋಟೆಲ್ಗೆ. ಸ್ವೀಟ್ ಹೋಮ್ ಅಲ್ಲ ಇದು. ಇನ್ನೊಂದು ಮಲಾಯಿ ಕೋಫ್ತಾ ಇದು. ಸ್ವೀಟ್ ಅದ, ಟಾಪ್ ಮಾಡ್ಯಾರ. ನೀವು ಶಿರಡಿಗೆ ಹೋಗುವಾಗ ಇದರ ಅಡ್ರೆಸ್ ಹಾಕಿರ್ತೀನಿ ನಾನು ಕೆಳಗಡೆ. ಇಫ್ ನೀವು ಅಹಮದ್ ನಗರಕ್ಕೆ ಬಂದ್ರಿ, ಅಹಿಲ್ಯಾನಗರ ಅಂತಾರೆ ಈಗ, ಅಲ್ಲಿ ಬಂದ್ರಿ ಅಂದ್ರೆ ಸ್ವೀಟ್ ಹೋಮ್ ರೆಸ್ಟೋರೆಂಟ್ಗಳು ಕಂಪಲ್ಸರಿ ಊಟ ಮಾಡಿರಿ. The best. ಇಷ್ಟು ರಶ್ ಇರ್ತದೆ ಇಲ್ಲಿ, ಜಬರ್ದಸ್ತ್ ರಶ್ ಇರ್ತದೆ ಇಲ್ಲಿ. ಟಾಪ್ ಮಾಡಿದಾರೆ ನೋಡಿ, ಎಷ್ಟು ರಶ್ ಇದೆ ಇಲ್ಲಿ. ಒಂದು ಸೀಟು ಖಾಲಿ ಇಲ್ಲ ಇಲ್ಲಿ. ಜಬರ್ದಸ್ತ್ ಟೇಸ್ಟ್ ಇಲ್ಲಿ. ಬಿಜಾಪುರ ಮಂದಿಗೆ ಅಂತೂ ಭಾಳ ಹಿಡಿಸ್ತದೆ ಇದು. ಶಿರಡಿ ಹೊಂಟ್ರೆ ಕಂಪಲ್ಸರಿ ಈ ರೆಸ್ಟೋರೆಂಟ್ಗೆ ಬಂದು ಊಟ ಮಾಡಿರಿ ಅಂತ ಹೇಳಿ ನಮ್ಮ ಕಳಕಳಿ ವಿನಂತಿ. ಸರು, ಇದೇನು?
ಅಕ್ಕ ನೂಡಲ್ಸ್.
ಹಕ್ಕ ನೂಡಲ್ಸ. ಅದು ತಿಂದೇನು?
ಇಲ್ಲ, ಇನ್ನ ಟೇಸ್ಟ್ ಮಾಡ್ಬೇಕು.
ಹಾಂ, ಮಾಡಿ, ಟೇಸ್ಟ್ ಮಾಡಿ ಹೇಳು. ಅಬ್ಬ, ಇದು ಹಕ್ಕ ನೂಡಲ್ಸ್ ತಿಂದಿ ನೀನು? ತಿಂಡಿ ಹೆಂಗಾಗಿದೆ? ಹೆಂಗೆ?
अच्छा है, बहुत अच्छा।
बहुत अच्छा।
बहुत अच्छा.
ತಿನ್ನಿಸ್ಬೇಕು ನಾನು ನೋಡಿ, ಚಲೋ ಪಲ್ಯ ಮಸ್ತ್ ಆಗೈತೆ. ನೂಡಲ್ಸ್ ತಿನ್ ಮತ್ತೆ ಹಂಗೆ.
है.
स्पेशल अंडी बिरयानी।
हंडी बिरयानी?
हाँ।
हंडी बिरयानी नहीं ना?
अंडी अंडी।
हंडी बिरयानी, ओके. आपका नाम क्या है?
अमित।
अमित.
हाँ।
कहाँ से आप?
लखनऊ।
लखनऊ से. पूरा स्टाफ लखनऊ का है क्या जी आप?
नहीं नहीं, सब अलग से, बंगाल से है।
बंगाल से, अच्छा.
एक मिनट, पीछे मसाला है, वो भी तो ऊपर।
थोड़ा हाँ, डालो डालो, थोड़ा थोड़ा डालो, बाकी बचे तो हम खाते हैं. हंडी बिरयानी. नहीं, उधर जरा ज़्यादा डालो, वो सामने बैठता है.
हाँ डालो, थोड़ा डालो जी।
या नीचे ग्रेवी रहता है, ग्रेवी भाजी।
हाँ जी, हाँ हाँ, नीचे ग्रेवी डालो और थोड़ा ग्रेवी पसंद है मुझे।
ग्रेवी रहता है नीचे।
हाँ बस बस बस, हाँ उधर डालो।
और एक चम्मच डालते उधर पूरा डाल के
नहीं नहीं सर, नहीं नहीं,
इधर है दाल खिचड़ी है।
नहीं थोड़ा तो ಸ್ವಲ್ಪ।
नहीं, बाद में ले लीजिए।
हाँ उधर डाल छोड़ो, उधर डाल छोड़ो प्लीज, पूरा डाल छोड़ो। ಏ ಬೇಡ, ಅದು ನಮ್ಗೆ ಗ್ಯಾರಂಟಿ ಇಲ್ಲ. ಅಯ್ಯೋ, ಇದು ಹಂಡಿ ಬಿರಿಯಾನಿ ಅಂಥೇಳಿ ಭಾಳ ಗರಂ ಇದೆ ಇದು. ಹಾಂ, ಹೇಗೆ ಮಾಡಿದರೆ ತಮಗೆ ಟೇಸ್ಟ್ ಹೇಳ್ತೀನಿ. ಹಂಡಿ ಬಿರಿಯಾನಿ ಇದು, ಇದು ಹಂಡಿ ಬಿರಿಯಾನಿ ಅಂತ ಹೇಳಿದ್ರೆ. ಕ್ಲಾಸ್ ಮಾಡಿದ್ದಾರೆ, ಎಲ್ಲನೂ ಐಟಮ್ ಕ್ಲಾಸ್ ಮಾಡಿದ್ದಾರೆ. ನಾವು ಈಗ ಸೆಕೆಂಡ್ ಟೈಮ್ ಬರ್ತಾರೆ, ಪದೇ ಪದೇ ಹೇಳ್ತೀನಿ, this is second time ನಾವು ಇಲ್ಲಿ ಬರ್ತಾ ಶಿರಡಿಗೆ ಹೋಗುವಾಗ ಇಲ್ಲೇ ಊಟ ಮಾಡ್ತೇವೆ. ಇಲ್ಲಿ ಪಾನಿಪುರಿ ಚಾಟ್ಸ್ ಅಂತೂ ಸಾಯಂಕಾಲ ಬಂದರೆ ಏಕ್ ನಂಬರ್ ಮಾಡ್ತಾರೆ ಇಲ್ಲಿ. ಇಲ್ಲಿ ಅಂತ ಪಾನಿಪುರಿ ನಾನು ಎಲ್ಲಿ ತಿಂದಿಲ್ಲ. ಸಾಧ್ಯ ಆದರೆ ಇಲ್ಲಿ ಬರ್ರಿ, ಸಾಯಂಕಾಲ ಬಂದರೆ ಚಾಟ್ ಇರುತ್ತೆ ಇಲ್ಲಿ. ಈಗ ಮಧ್ಯಾಹ್ನಕ್ಕೆ ಊಟ ಇರುತ್ತೆ. ಓಕೆ, ನಮಸ್ತೆ. ಇದೆಲ್ಲ ನಮ್ಮ ಫ್ಯಾಮ್ಲಿ. ಇದು ನಮ್ಮ ಗುಡ್ಡು, ಇದು ನಮ್ಮ ಗುಡ್ಡು, ಇದು ನಮ್ಮ ಚಿಗವ್ವ. ಸಾಯಿಶಾ, ಹೆಂಗದಪ್ಪ ಊಟ ಹೇಳಲ್ಲಿ, ಹೆಂಗೆ ಮಾಡ್ತೀನಿ? ಹಾಂ, ಬಹುತ್ ಅಚ್ಚ. ಕೈ ಹೆಂಗೆ ಮಾಡ್ತಿ?
बहुत अच्छा है।
ಬಹುತ್ ಅಚ್ಚ.
सगळं बेस्ट आहे, ताट तेवढं आंबट आहे, बाकी काही नाही, सगळं बेस्ट आहे. ताट थोडं आंबट आहे.
ಹಾಂ, ಇದು ಕಿಚಡಿ ಅಲ್ಲ, ಇದು ದಾಲ್ ಕಿಚಡಿ.
दाल खिचडी.
ಇದು ಹೆಂಗದ ಹೇಳು, ಟೇಸ್ಟ್ ಹೇಳು, ಟೇಸ್ಟ್ ಹೆಂಗದ ಹೇಳು. ಚಲೋ ಅದ, ಬೆಸ್ಟ್ ಅದ ಬಿಡಿ. ಹೆಂಗೆ ಟೇಸ್ಟ್ ಅದ ಹೇಳು. ಕಿಚಡಿ ಕಿಚಡಿ ಹೆಂಗದ? ಬೆಸ್ಟ್ ಅದ. ಹಾಂ, ನೋಡಿ ನೋಡಿ ಹೊರಗೆ ನೋಡಿ. ಈಗ ಊಟ ಮುಗೀತು ನಮ್ಮದು, ನಾವು ಹೊರಗಡೆ ಹೊರಟಿದ್ದೆವು. ಹೋಟೆಲ್ ಸ್ವೀಟ್ ಹೋಮ್ ರೆಸ್ಟೋರೆಂಟ್ ಹೊರಗಡೆ ಹೊರಟಿದ್ದೆವು ಊಟ ಮಾಡಿ. ಇದು ಔಟ್ಡೋರು. ಇಲ್ಲಿ ನೋಡಿ ಜನ ಎಷ್ಟು ಕೂತಿದ್ದಾರೆ ನೋಡಿ ಇಲ್ಲೆಲ್ಲ. ಕೆಳಗಡೆ ಗಾರ್ಡನ್ ಇದೆ, ಚೆನ್ನಾಗಿರೋ ಗಾರ್ಡನ್ ಇದೆ. ಎಷ್ಟು ಕೂತಿದ್ದಾರೆ ನೋಡಿ ಗಾರ್ಡನಲ್ಲಿ ಜನ, ಫುಲ್ ತುಂಬಿದೆ ಎಲ್ಲ ನೋಡಿ.
ಫುಲ್ ಇದೆ ಪೂರಾ. ಈಗ ಇಲ್ಲಿ ಕೇಕ್ ವಗೇರ ಇಟ್ಟಿದ್ದಾರೆ ಏನೋ ಎಲ್ಲ, ಅಂದರೆ ಇದು ಇಟ್ಟಿದ್ದಾರೆ. ಇದು ಗೇಟ್, ಹೊರಗಡೆ ಹೋಗೋ ಗೇಟ್ ಇದು. ಹೊರಗಡೆ ಬಂದ ಕೂಡಲೇ ಇದು ನೋಡ್ರಿ, ಅಹಮದ್ನಗರ್ ರೋಡ್ ಇದು. ಶಿರಡಿ ಯಾವುದು?
शिरडी नगर रोड.